ಮಳಿ ಒಂದು ಬರಾಕೈತು, ಏನು ಮಾಡೋದು? ಹೊಟ್ಟೆ ಒಂದ ನೋಡ್ರೆ ಹಸದೈತಿ, ಏನು ಮಾಡಲಿ? ಹ್ಞೂ ಹೌದು, ಇವತ್ತು ನನ್ನ ಹೆಂಡ್ತಿನೊಂದು ಕರಿಯಾಕೆ ಹೋಗ್ಬೇಕು. ಹೌದಪ್ಪ, ಮನೆಗೆ ಹೋಗಿ ಅಪ್ಪನ ಕೇಳ್ಕೊಂಡ ಏನಂತ ನೋಡೋಣ. ಹೋಗೋದಾರ ಹೋಗಿ ಬರಾಕ್ ಬರ್ತೈತಿ, ನಡಿ ಹೋಗೋಣ.
ನೀನ್ ಗಟ್ಟಿ ಮೇಲೆ ಸೀರಿಯಲ್ ಏನಾತು?
ಭಾರತಿ.
ಗೊತ್ತಿಲ್ಲ ನಂಗ.
ಏನ್ ಹವ ಹಲ್ಲು ಏನ್ ಬ್ಯಾರೆ ಕಾಣದತ್ಲ?
ಅದ್ರಿ ನನ್ ಗಂಡ ಬಂಗಾರ ಎಲ್ಲ ಹಾಕ್ಸಿದಾರ್ರಿ.
ಯಾಕೆ ಅವ್ವ?
ಈಗ ಆತ ಅವಾಗ ಒಂದಿನ ರಾತ್ರಿ ಜಗಾಡತ್ತಿದ್ರಿ, ಅವ್ರ ಜಾಡಿಸಿ ಹೋದ್ರಿ, ಹಲ್ಲು ಮುರಿತ್ರಿ ಅದ.
ಹೂವ
ಅದಕ್ಕ ಬಂಗಾರ ಒಂದ್ ಬಾಳ ಐತ್ರಿ ಮನ್ಯಾಗ. ಅದಕ್ಕ ಇನ್ಕಮ್ ಟ್ಯಾಕ್ಸ್ ದವ್ರ ರೈಡ್ ಮಾಡ್ತಾರಂತ ಹೇಳಿ ಹಲ್ಲುಗಳು ಬಂಗಾರದ ಹಾಕ್ಸತ್ತಾರ್ರಿ.
ಚಲೋ ಐಡಿಯಾ ಮಾಡ್ಯಾನ್ಲ ನಿನ್ ಗಂಡ ಮತ್ತ.
ಹ್ಞೂನ್ರಿ.
ಏ ಬಾರಿ ಬಿಡ, ನನ್ ಹೆಂಡತಿಗೂ ಹಿಂಗ ಮಾಡ್ತಾನ ಹಂಗಾರ. ಜಾಡಿಸಿ ಒದ್ದ ಬಂಗಾರ ಎಲ್ಲ ಹಾಕಿಸ್ತಾನ ಆಕಿಗೆ.
ಹ್ಞೂ, ಹಂಗ ಮಾಡ್ರಿ. ಮತ್ ಇಲ್ದ್ರ ಇನ್ಕಮ್ ಟ್ಯಾಕ್ಸ್ ದವ್ರ ಬಂದ ರೈಡ್ ಮಾಡಿ ಮತ್ ಅವ್ರಿಗೆ ಯಾಕ್ ಕೊಡ್ತೀರಿ ಬಂಗಾರ?
ಏ ಬಾಳ್ ಕೆಟ್ಟ ಕಟ್ಟಿದ ಕರ್ನ, ಬಂಗಾರ ಎಲ್ಲ ಹಾಕಿಸ್ಬಿಟ್ರ ಬಾಯ್ ತೆಗಿ ಅಂತ ಅವ್ರೇನ್ ಅನ್ನೋದಿಲ್ಲ.
ಹ್ಮ್, ಅನ್ನೋದಿಲ್ರಿ.
ಏ ಹಿಂಗ ಬಾರಿ ತಲಿ ಓಡಿಸಿದಂತ ನಿನ್ ಗಂಡ.
ಅದಕ್ರಿ ಹಂಗ ಮಾಡ್ರಿ. ಹ್ಞೂನ್ರಿ.
ಏ ಯವ್ವ, ಮಾತ್ ನಿಲ್ಲಿಸ್ರಿ ನಿಮ್ ಸಾಕಿನ್ನ. ಹೊಲದ ಮಾಲಕ್ ಬಂದ್ ಬೈತಾನು, ನಡ್ರಿ ದಗದ್ ಕಪ್ತನು.
ಹೇಳ್ರವಾ ಹೇಳ್ರಿ. ಹಾ ಬಡ ಬಡ ತೆಗೀರ್ದ. ಆ ನಿನ್ನೆ ಧಾರಾವಾಹಿಗಳ್ದು ಎಲ್ಲ ಸುದ್ದಿ ಮಾತಾಡ್ಕೊ ಕುಂತ ಇಲ್ಲೇ ಮುಂದೆ ಹಿಡ್ಕೊಂಡ್ ಕುಂದ್ರ ಬ್ಯಾಡ್ರಿ. ಏನ ದೌಡ್ ದೌಡ ದೌಡ್ ಮುಂದ ಮುಂದ ದಗದ ನೋಡ್ರಿ. ಬರದ ಹನ್ನೆರಡು ಗಂಟೆಗೆ ಬರ್ತಾರೆ, ಈಗ ಎರಡು ಆಗೈತಿ, ಊಟಕ್ಕೆ ಕುಂದಿರ್ತಾರೆ. ಬಡ ಬಡ ದಗದ ಮುಗಿಸ್ಕೊಂಡ ಎಲ್ಲಾರು ರೈತರು ಮಣ್ ಕೊಟ್ಟಾರ ನೀವು. ಹಿಂಗ ಮಾಡಿ ಬಡ ಬಡ ಮುಗಿಸ್ರಿಂದ ನಾವು ಅಟ್ಟ ಊರ್ಗ್ ಹೋಗಿ ಬರ್ತಾನ. ಹಾ ಹಾ ಏ ಯವ್ವ, ನೀ ದಡ ದೌಡ್ ಮಾಡ, ಬರೇ ಕುಂತ ಮೊಬೈಲ್ ಹಿಡ್ಕೋದ ಆತಲ್ ನಿಂದ. ದೌಡ್ ದೌಡ್ ಮುಗಿಸ.
ಏನ್ ಹೊಲದ ಮಾಲಕ್ರ ಏನ ಆಳ್ ಕರ್ಕೊಂಬರಕ್ ಏನ್ ಗಾಡಿ ತರಂಗಿಲ್ಲ, ಏನಿಲ್ಲ. ಇದ್ದಲ್ಲೇ ನೀರ್ ತಂದ್ ಕೊಡುದಿಲ್ಲ, ಎಲಿ ಅಡ್ಕಿ ತಂದ್ ಕೊಡುದಿಲ್ಲ. ಏನ್ ಮಾಲಕ್ ಉಪಯೋಗ ಇಲ್ಲ.
ಏನ್ ಮಂಜಣ್ಣ, ಏನ್ ಮಾಡತ್ತೀರಿ ಹೊಲ್ದಾಗ?
ಏನಿಲ್ಲಪ್ಪ, ಅಟ್ ಹೊಲಕ್ಕ ಮಂದಿ ಹಚ್ಚಿನಪ್ಪ.
ಹಾ.
ಏನ್ ಬಿಡೋವ್ರಿ ಅಮ್ಮರ ಐತಿ, ಬರದ ಹನ್ನೆರಡಕ್ಕೆ ಬರ್ತಾರು.
ಹ್ಮ್.
ಬಂದಾರ ಈಗ ನೋಡ್ರ ಊಟಕ್ಕಂತ ಕುಂತಾರ್ರಿ. ಇವ್ರ ಸಂಜೆನ ದುಡಿದ ನಾಲ್ಕನೇ ತಗದ ಇವ್ರಿಗೆ ಒಂದ್ ರೂಪಾಯಿ ಪಗಾರ ಕೊಡ್ಬೇಕು ನಾವ್.
ಅವ್ರ ಹಂಗ.
ಹಿಂಗಾರ ರೈತರ ಬಾಳೆ ಏನ್ ನಡಿತೈತಿ ಹೇಳುವಪ್ಪ?
ಅದು ಕರೆ ಬಿಡಪ್ಪ.
ಏನ್ ಮಾಡ್ತಿ ಒಟ್ಟ ಏನ್ ಮಾಡಾಕ್ ಬರುದಿಲ್ಲ.
ನೀ ಹೇಳುದು ನೀ ಹೇಳುದು ಕರೆ ಐತ್ ಬಿಡಪ್ಪ. ಹ್ಮ್.
ಅಲ್ಲೇ ಯಾವ ಕುಂತಾನಲ್ಲ, ಯಾರವ? ಏ ನಮ್ ಉಳ್ಳ್ಯಪ್ಪ ಅವ.
ನಮ್ಮ ಇವ ಹುಳಪ್ಪ, ಹೌದು. ನಮ್ಮ ಹುಳಪ್ಪನ ಏನಾತನಪ್ಪ, ಯಾಕೋ ಬಾಳ ಬಾಳ ಚಿಂತೆ ಮಾಡತ್ತಾನ ಯಾಕೋ ಹುಳಪ್ಪನ.
ಹೂವಪ್ಪ, ಏನಪ್ಪ ಏನ್ ಬಾಳ ಚಿಂತೆ ಮಾಡಾತಿ?
ಏನ್ ಹುಳಪ್ಪ?
ಏನು ಹಿಂಗ ಯಾರು ಹೆಂಗ ಮಳಿ ಹತ್ತೈತಿ ನಾವು.
ಏನ್ ಮಾಡ್ತಿ ಬಿಡಪ್ಪ, ಮತ್ ರೈತರ ಬಾಳೆನ ಅಂತ ಐತೆ, ಏನ್ ಮಾಡಾಕ್ ಬರುದಿಲ್ಲ. ಏನ್ ಮಾಡಿದ್ರ ಏನ್ ನಮ್ ಕೈಯಾನವ.
ಮಳೆ ಅಂದ್ರೆ ಪೀಕೆಲ್ಲ ಅಣ್ಣ ಕೈ ಕೊಡ್ತಾವಪ್ಪ ರೈತರನ್ನ.
ಎಲ್ಲ ಹಾಳಾಗಿ ಹೋಗೈತ್ ಬಿಡಪ್ಪ. ಎಲ್ಲ ಏನ್ ಮಾಡಾಕ ಬರುದಿಲ್ಲಪ್ಪ. ಏನ್ ಮಳ್ರ ಏನೈತಿ ಬಂತಡಿ ಹುಳಪ್ಪ.
ಬಿಸಿಲು ಬೇಕೀಗ, ಮಳಿ ಹಾಕ್ತಾರ ಪೀಕ್ ಎಲ್ಲಿ ಬರ್ಬೇಕು?
ಪೀಕ್ ಹಾಡ್ದಕ್ಕಾವು.
ಹಾ, ಮತ್ತ ಹೊಟ್ಟಿಗೆ ಏನ್ ತಿನ್ನೋದು?
ನೀವು ಮಾತಾಡ್ಬೇಡ.
ರೈತರ ಬಾಳೆ ಏನ ರೈತ.
ಸಾಕು ಸಾಕು.
ಮಂಜಪ್ಪನ ಬಂದ್ ನೋಡ್ದ, ಹೋಗಪ್ಪನ ಮಂಜಪ್ಪನ ಬಂದು.
ಹಾ, ಮತ್ತೆ ಹುಳಪ್ಪ
ಏನು ಮಂಜಪ್ ಸಮಾಚಾರ?
ಏನಿಲ್ಲಪ್ಪ, ಹೊಲ್ದಾಗ ದಗದಕ್ ಮಂದಿ ಹೆಚ್ಚು ಬಂದಾನೆ. ಏನ್ ಅವ್ರಿ ಅಮ್ಮ ರೆಡ್ಡಿ ಬೋರ್ದ ಹನ್ನೆರಡಕ್ಕೆ ಬರ್ತಾರ, ಬಂದವ್ರ ಅಂದ್ರೆ ಹುಡ್ಕ ಕುಂತಾರ. ಈಗ ಏನ್ ಮಾಡುದು ಹಿಂಗಾರ ಹೇಳಿ.
ಹಂಗಲ್ಲಿ ಅವ್ರಿಗೆ ಹೇಳುದು, ಅವ್ರಿಗೆ ಟೈಮ್ ಟೈಮ್ ಹಿಂದೆ ಮುಂದೆ ಮಾಡಿದ್ರು ಹೇಳ್ಬೇಕತ್ತ.
ಹಾ, ಹಿಂದ ಮುಂದ ಅಂದ್ರೆ ಹೆಂಗ?
ಹಿಂದೆ ಮುಂದೆ ಅಂದ್ರೆ
ಹಾ,
ಒಂದು ಗಂಟೆ ಆದ ಹನ್ನೆರಡು ಅಂತ ಹೇಳ್ಬೇಕು ಅವ್ರಿಗೆ.
ಹೌದ್ ನೋಡ್ಲಿ, ನಂಗೆ ತಲ್ಯಾಗ ಬಂದಿರ್ಕಿಲ್ ನೋಡ್ಲಿ, ಬಾಸ್ ಐಡಿಯಾ ಕೊಟ್ಟು ನೋಡ್ಲಿ ಅವಳು. ಅವತ್ತ ಇಲ್ಲ ಹೌದ. ಈಗ ಎರಡ್ ಆದಾಗ ಒಂದ್ ಅಂತ ಏರ್ ಹೌದ್, ಇನ್ನ ಎರಡಾಗಲ್ ತಡಿ ಅಂತ ದಗದ ಮಾಡ್ತಾರ. ಏ ರೈತರಿಗೆಲ್ಲ ಒಳ್ಳೆ ಸಂದೇಶ ಕೊಟ್ಟು ನೋಡ್ಲಿ ನೀ, ಹಿಂಗೆ ದಗದ ಮಾಡಿಸ್ಕೋಬೇಕು ಇನ್ ಮ್ಯಾಗ ಎಲ್ಲಾರ ಕಡೆಯಿಂದ. ಈ ವಿಡಿಯೋ ನಿಮಗೆ ಎಲ್ಲರಿಗೂ ಇಷ್ಟ ಆಗಿದ್ರ ಲೈಕ, ಶೇರ, ಕಮೆಂಟ ಮಾಡ್ರಿ. Thank you all.